ರೋಡ್ ಭಾಳ ಡ್ಯಾಮೇಜಸ್ ಆಗಿದೆ, ತುರ್ತಾಗಿ ಏನು ಮಾಡ್ತೀರಿ ಅಂತ ಈಗ ಗುಂಡಿಗಳೆಲ್ಲ ಭಾಳಷ್ಟು ಬಿದ್ದಿವೆ, ನೀವು ನೋಡಿರ್ಬೋದು.
3 ತಿಂಗಳ ಕೆಳಗೆ ರೆಡಿ ಮಾಡಿದ್ರು ಸರ್, 15 ಕೋಟಿ ರೂಪಾಯಿ ವೆಚ್ಚದಲ್ಲಿ.
ಅದೇ ಈಗ ಏನಾಗಿದೆ, ಅದ್ರ ಸಲುವಾಗಿ ನಾನು ಸ್ವಲ್ಪ ಒಂದು 15 ಒಂದು ತಿಂಗಳು ಸ್ವಲ್ಪ ವೇಟ್ ಮಾಡ್ಲತ್ತೀನಿ, ಇದು ಮಳೆಗಾಲ ಫಿನಿಶ್ ಆಗಲಿ ಅಂತ. ಆಮೇಲೆ ಒಂದೇ ಸಲ ಸುಮಾರು ರೋಡು ಇನ್ನೊಂದು ಸಲ ಕಂಪ್ಲೀಟ್ ಮಾಡಿಬಿಡ್ರಿ, ಎಲ್ಲಿ ಡ್ಯಾಮೇಜ್ ಆಗಿದೆ ಅದು ಇಮಿಡಿಯೇಟ್ ಪ್ರಾಬ್ಲಮ್ ಸಾಲ್ವ್ ಮಾಡಬೇಕಂತ ಈಗ ಹೇಳ್ತೇನೆ.
ಸರ್, ರಸ್ತೆ ಕಾಮಗಾರಿ ಸಮಯದಲ್ಲಿ ನೀವು ಏನು ಬ್ಯಾನರ್ ಹಾಕ್ಸಿದ್ರೆ ಆ ಬ್ಯಾನರ್ ಚೆನ್ನಾಗಿವೆ, ಬಟ್ ರಸ್ತೆ ಸರಿ ಇಲ್ಲ ಅಂತ ಹೇಳ್ತಿದ್ದಾರೆ ಜನಗಳು. ಅಂದ್ರೆ ಅಷ್ಟು ಕೆಟ್ಟದಾಗಿರೋದು ರಸ್ತೆ ಮಾಡಿದಾರ ಅಂತ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ.
ಈಗ ಸ್ವಲ್ಪ ಜನಗೆಲ್ಲ ಸ್ವಲ್ಪ ಯಾರೋ ಹೇಳ್ತಾರೆ ವಿರೋಧಿಗಳೇ, ಬಟ್ ತಮಗೆ ಎಲ್ಲ ಗೊತ್ತಿದೆ, ಇಡೀ ದೇಶ ತಾವು TV media ಅವರು ಇದೆ, ನಮ್ಗಿಂತ ಜಾಸ್ತಿ ಮಾಹಿತಿ ಇಡೀ ಎಲ್ಲ ದೇಶದ್ದು ಇದೆ.
ಅಲ್ಲ, ಅಲ್ಲಿ ರಸ್ತೆ ಮೇಲೆ ಇದಾವಲ್ಲ ಸರ್.
ದೊಡ್ಡ ದೊಡ್ಡ ಸಿಟಿ ಹೈದ್ರಾಬಾದ್ ಆಗಲಿ, ಬೆಂಗಳೂರು, ಬಾಂಬೆ ಆಗಲಿ, ಎಲ್ಲ ನೋಡಿ ಇಷ್ಟು ಕೋಟಿ ಒಂದು ಒಂದು ಕಾರ್ಪೊರೇಷನ್ ಹೈದ್ರಾಬಾದ್, ಬೆಂಗಳೂರು, ಬಾಂಬೆ ಆ ಸಿಟಿಗೆ 50,000 ಕೋಟಿ ಇರ್ತದೆ ಒಂದು ವರ್ಷಕ್ಕೆ. ನಮ್ಮ Bidar ಗೆ ಎಷ್ಟು 4 ಕೋಟಿ ಇರ್ತದೆ, 10 ಕೋಟಿ ಇರ್ತದೆ.
ಈಗ
50,000 ಕೋಟಿ ಖರ್ಚು ಮಾಡಿ ಅಲ್ಲಿ ಸಮಸ್ಯೆ ಆಗಿದ್ದರು, ಇಲ್ಲಿ ಸ್ವಲ್ಪ ಸಮಸ್ಯೆ ಆಗಿದೆ, ಅದು ಸಾಲ್ವ್ ಮಾಡಿ.
ಸರ್, Bidar ಸಿಟಿಯಲ್ಲಿ ವೈಟ್ ಟಾಪಿಂಗ್ ರೋಡ್ ಮಾಡ್ಬೇಕಂತ ಏನಾದರೂ ಪ್ರಸ್ತಾವನೆ ಇದೆ? ಯಾಕಂದ್ರೆ ಡಾಂಬರ್ ರೋಡ್ಗೆ ಜಾಸ್ತಿ ಕಾಲ ಉಳಿತಾ ಇಲ್ಲ, ಹಾಗಾಗಿ ವೈಟ್ ಟಾಪಿಂಗ್ ಸಿಟಿಯಲ್ಲಿ.
ಗಾಡಿದೆ ಅದು ಪ್ಲ್ಯಾನ್ನಲ್ಲಿ ಇದೆ. ಯಾಕಂದರೆ ಅದು ಎಷ್ಟು ಮಳೆಗಾಲ ಬಂದರೂ ಅದಕ್ಕೆ ಸಮಸ್ಯೆ ಆಗಲ್ಲ ರೋಡ್ಗೆ, ಅದು ಮುಂದೆ ಅದೇನೇ ಮಾಡಬೇಕಂತ ಏನು ಪ್ಲ್ಯಾನ್ ಇದೆ.
ಹ್ಮ್ ಹ್ಮ್ ಹ್ಮ್
ಈಗ ಈವನ್ ಸುಮಾರು ಹೈವೇ ಆಲ್ಸೋ ಈ ಥರನೇ ಮಾಡ್ಲತ್ತಾರ. ಈಗ ತಮ್ಮ ನೋಡ್ಬೋದು, Bidar ಭಾಲ್ಕಿ ಮತ್ತು ಈ Bidar ಹುಮ್ನಾಬಾದ್ ಆ ಥರ ಸುಮಾರು ಕಡೆ ಅದು ಆಗಿದೆ.
ಹ್ಮ್ ಹೌದು.
ನಾನು ಒಂದು ಅರ್ಧ ರೋಡ್ ಹೊಸ ಸ್ಕೀಮ್ನಲ್ಲಿ ಅದೇನೇ ಇಟ್ಟಿದ್ದೇನೆ.
Uttar Karnataka News, ಇದು ಕನ್ನಡದ ಉಸಿರು.